ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಗೈಸ್, ನಾನಿಲ್ಲಿ ಇವತ್ತಿನ ಫುಲ್ ಡೇ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟ್ ನಾನಿಲ್ಲಿ ಕೆಲಸದವರಿದ್ದಾರೆ, ಅದಕ್ಕೋಸ್ಕರ ಕಲ್ತಪ್ಪ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೇನೆ ಇವತ್ತು ಮಂಗಳೂರಿಗೆ ಹೋಗ್ಬೇಕಂತ ಇದ್ದೀವಿ ನಾವು. ಡಿ ಮಾರ್ಟಿಗೆ ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕಿತ್ತು. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ನಾನು ಕಲ್ತಪ್ಪ ಚಹಾ ಮಾಡಿಕೊಟ್ಟು ಮತ್ತು ಕ್ಲೀನಿಂಗ್ ಎಲ್ಲ ರೆಡಿ ಮಾಡಿಟ್ಟು ಮತ್ತು ನಾನು ಮೆಣಸೆಲ್ಲ ರುಬ್ಬಿ ಇಟ್ಟು ಹೋಗ್ತಾ ಇದ್ದೇನೆ. ಮೆಣಸು ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟು ಮತ್ತು ಸಂಜೆ ಹೊತ್ತಿಗೆ ಬರುವಾಗ ಸ್ವಲ್ಪ ಈಸಿ ಆಗಲಿ ಅಂತ. ಮತ್ತು ನಾನು ಇಲ್ಲಿ ಕ್ಲೀನಿಂಗ್ ಎಲ್ಲ ಮುಗಿಯಿತು. ಅದಾದಮೇಲೆ ಒಂದು ಇಲ್ಲಿ ಫ್ರೂಟ್ಸ್ನವ್ರು ಬಂದಿದ್ದರು, ಸ್ವಲ್ಪ ದ್ರಾಕ್ಷಿ ತಗೊಂಡಿದ್ದೆ, ಅದನ್ನು ತೊಳ್ಕೊಂಡು ಕ್ಲೀನ್ ಮಾಡಿಡ್ತಾ ಇದ್ದೇನೆ. ಅದರ ಧೂಳೆಲ್ಲ ಕ್ಲೀನ್ ಮಾಡಿಟ್ಟು ಮತ್ತು ನಾನು ಇಲ್ಲಿ ನಮ್ಮದು ಕಲ್ತಪ್ಪ ರೆಡಿ ಆಯಿತು. 10 ಗಂಟೆ ಚಹಾ ಕೊಡಲಿಕ್ಕೆ ಉಂಟು ಕೆಲಸದವರಿಗೆ. ಮೆಣಸು ಇಲ್ಲಿ ರುಬ್ಬಲಿಕ್ಕೆ ಗ್ರೈಂಡರಲ್ಲಿ ಇಟ್ಟಿದ್ದೇನೆ ನೋಡಿ, ಗ್ರೈಂಡರಲ್ಲಿ ಮೆಣಸು ರುಬ್ತಾ ಇದೆ. ಮೆಣಸು ರುಬ್ಬುವಾಗ ಕೊತ್ತಂಬರಿ ಸಹ ಹಾಕ್ಕೊಳ್ತಾ ಇದ್ದೇನೆ. ನಾವು ಉಡಿ ಯೂಸ್ ಮಾಡೋದಿಲ್ಲ, ನಾವು ಜಾಸ್ತಿ ರುಬ್ಕೊಂಡೇ ಮೆಣಸು ಹಾಕೋದು. ಮೆಣಸು ಅಂದರೆ ಬೇಡಿಗೆ ಮೆಣಸು ಮತ್ತು ಕೊತ್ತಂಬರಿ ಎರಡನ್ನು ನೈಸ್ ಪೇಸ್ಟ್ ಥರ ರುಬ್ಕೊಂಡು ಒಂದು ವಾರಕ್ಕೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡ್ತಾ ಇದ್ದೇನೆ ನಾನು. ಇವತ್ತು ನಾನು ಇದೆಲ್ಲ ಬೆಳಿಗ್ಗೆನೇ ಕ್ಲೀನ್ ಮಾಡಿ ಮೆಣಸೆಲ್ಲ ರುಬ್ಬಿ 10 ಗಂಟೆ ಒಳಗೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೇನೆ. ಯಾಕೆಂದರೆ ಇವತ್ತು ನಾನು ಮಂಗಳೂರಿಗೆ ಹೋಗ್ಬೇಕಂತ ಇದ್ದೇನೆ. ಸ್ವಲ್ಪ ಡಿ ಮಾರ್ಟಿಗೆ ಹೋಗಿ ಪರ್ಚೇಸ್ ಮಾಡುವಂತ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ರೆಡಿ ಮಾಡಿಕೊಂಡೆ. ಈ ಥರ ಬಾಕ್ಸ್ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಆಯಿತು. ಈಗ ನೋಡಿ, ನೈಸಾಗಿದೆ, ಪೇಸ್ಟ್ ಥರ ಆಗಿದೆ. ಇದನ್ನು ಇನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡ್ತಾ ಇದ್ದೇನೆ. ನಿಮಗೂ ಈಸಿ ಆಗಲಿ ಅಂತ ಹೇಳಿಕೊಡ್ತಾ ಇದ್ದೇನೆ. ಕೊತ್ತಂಬರಿ ಮತ್ತು ಮೆಣಸು ಎರಡನ್ನು ಈ ಥರ ನೈಸಾಗಿ ರುಬ್ಬಿ ಇಡಿ, ಒಂದು ತಿಂಗಳ ತನಕ ಇಡಲಿಕ್ಕಾಗ್ತದೆ. ಒಂದು ವಾರ ಅಂತೂ ನಮಗೆ ಇದು ಯೂಸ್ ಆಗ್ತದೆ. ಈಗ ಸ್ವಲ್ಪ ಜಾಸ್ತಿ ಹೋಗ್ತದೆ ಕೆಲಸದವರು ಇರೋದರಿಂದ. ಮತ್ತು ನಾನೊಂದು ತೊಂಡೆಕಾಯಿಯನ್ನು ಕಟ್ ಮಾಡಿ ಎಲ್ಲ ಜಜ್ಜಿ ಈ ಥರ ನೋಡಿ ಇಲ್ಲಿ ನಾನು ಕೌಂಟರ್ ಟಾಪಲ್ಲಿ ಹಾಕ್ಕೊಂಡು ಜಜ್ಕೊಳ್ತಾ ಇದ್ದೇನೆ. ಇದನ್ನು ಫಸ್ಟು ಇದನ್ನು ತೊಳ್ಕೊಂಡಿಟ್ಟಿದ್ದೇನೆ. ಮತ್ತು ಇದನ್ನು ಸ್ವಲ್ಪ ಈ ಥರ ಜಜ್ಜೋದು ಮಾತ್ರ. ಇದು ತೊಂಡೆಕಾಯಿ ಅಂದರೆ ನಮಗೆ ಅಂಗಡಿಯಲ್ಲಿ ಸಿಗುವುದಲ್ಲ, ಇದು ನಮ್ಮ ಮನೆಯಲ್ಲೇ ಆದದ್ದು. ಇದನ್ನು ಜಜ್ಜಿ ಆದಮೇಲೆ ಒಮ್ಮೆ ತೊಳ್ಕೊಬೇಕು. ನಾವು ಕೌಂಟರ್ ಟಾಪು ಎಲ್ಲ ಕ್ಲೀನ್ ಮಾಡಿಕೊಂಡೇ ಅಲ್ಲಿ ಜಜ್ಕೊಳ್ತಾ ಇದ್ದೇನೆ. ಆದರೂ ಒಂದು ಸಮಾಧಾನಕ್ಕೋಸ್ಕರ ಇನ್ನೊಮ್ಮೆ ಅದನ್ನು ನೀರಿಗೆ ಹಾಕಿ ತೆಗೆದು ಒಂದು ಕುಕ್ಕರಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕಬೇಡಿ. ಅದೊಂದು ಪಲ್ಯ ಮಾಡೋದರಿಂದ ಒಂದೇ ವಿಸಿಲ್ ಮಾಡಿದರೆ ಸಾಕು, ಜಾಸ್ತಿ ಬೇಯಬಾರ್ದು.
ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಿಟ್ಟು ಒಂದು ವಿಸಿಲ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು 1 ಚಮಚ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಮೆಂತೆ ಈ 4 ಮತ್ತು 4 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ಹುರ್ಕೊಂಡು ಮತ್ತು ಇದಕ್ಕೆ 8-9 ಬೇಡಿಗೆ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ 1 ಚಮಚ ನೆಲೆಕಡಲೆ ಸಹ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ಮತ್ತು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹುಡಿ ಮಾಡ್ಕೊಳ್ತಾ ಇದ್ದೇನೆ. 1 ಚಮಚ ನೆಲಕಡಲೆಯನ್ನು ಹಾಕ್ಕೊಂಡ್ರೆ ಅದರದೊಂದು ಸ್ಮೆಲ್ ತುಂಬಾ ಖುಷಿ ಆಗ್ತದೆ ಇಂಥ ಮನೋಳಿ ಇದು ತೊಂಡೆಕಾಯಿದೆಲ್ಲ ಪಲ್ಯ ಮಾಡುವಾಗ. ಇದನ್ನು ಇನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹುಡಿ ಮಾಡಿ ಮತ್ತು ಒಂದು ತೆಂಗಿನಕಾಯಿದು ಅರ್ಧ ತುರಿದಿಟ್ಟಿದ್ದೇನೆ. ಇದು ಹುಡಿ ಆದಮೇಲೆ ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದು ಸರಿ ತಿರುಗಿಸಿದರೆ ಸಾಕು, ಹುಡಿ ಹುಡಿಯಾಗಿ ಬರ್ತದೆ. ಪಲ್ಯ ಮಾಡುವಾಗ ತುಂಬಾ ಟೇಸ್ಟಿಯಾಗಿ ಈ ಥರ ಮಾಡಿಕೊಳ್ಳಿ. ಒಮ್ಮೆ ಆದರೂ ನೀವು ಟ್ರೈ ಮಾಡಿ ನೋಡಿ, ಈ ಥರ ಪಲ್ಯ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರ್ತದೆ. ಇದು ಹುಡಿ ಆಯಿತು. ಇನ್ನು ಇದಕ್ಕೆ ತೆಂಗಿನಕಾಯಿಯನ್ನು ತುರಿದಿಟ್ಟದನ್ನು ಹಾಕ್ಕೊಂಡು ಒಂದು ಸರಿ ತಿರುಗಿಸಿದರೆ ಸಾಕು. ಸೂಪರಾಗಿರುವಂಥ ತೊಂಡೆಕಾಯಿ ಪಲ್ಯ ರೆಡಿ. 2 ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈ ಮಸಾಲೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗಲಿ ಅಂತೇಳಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಜಾಸ್ತಿ ಹೊತ್ತು ಮಾಡೋದು ಬೇಡ, ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಮತ್ತು ಇದಕ್ಕೆ ಬೇಯಿಸಿಟ್ಟಂಥ ತೊಂಡೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಮಸಾಲೆಗೆ ನಾನು ಉಪ್ಪು ಹಾಕಲಿಲ್ಲ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ಥರ ಒಂದು ಸ್ವಲ್ಪ ಬೆಲ್ಲ ಸಹ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಹಾಕಿದರೆ ಅದರ ಹುಳಿ, ಖಾರ, ಉಪ್ಪು ಎಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಇದು ಸ್ವಲ್ಪ ಸಿಹಿ ಇರುವಾಗ ಅದು ತುಂಬಾ ಇದಾಗಿರ್ತದೆ. ಅದಕ್ಕೋಸ್ಕರ ನಾನು ಬೆಲ್ಲ ಯಾವುದಾದ್ರೂ ಪಲ್ಯ ಮತ್ತು ಸಾಂಬಾರಿಗೆಲ್ಲ ಬೆಲ್ಲ ಹಾಕ್ಕೊಳ್ಳೋದು. ಉಪ್ಪು, ಖಾರ, ಹುಳಿ ಎಲ್ಲ ಒಂದೇ ಥರ ಆಗ್ತದೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ. ಅದರ ಟೇಸ್ಟ್ ಅಂತೂ ತುಂಬಾ ಖುಷಿಯಾಗಿರ್ತದೆ. ಈಗ ನೋಡಿ, ಪಲ್ಯ ರೆಡಿ ಆಯಿತು. ಈ ಥರ ಪಲ್ಯ ರೆಡಿ ಮಾಡ್ಕೊಳ್ಳಿ. ತುಂಬಾ ಅಂದರೆ ತುಂಬ ಟೇಸ್ಟಿ, ಗಂಜಿ ಊಟಕ್ಕೆಲ್ಲ ತುಂಬಾ ಟೇಸ್ಟಿಯಾಗಿರ್ತದೆ. ಊಟ ಮಾಡಿಕೊಂಡು ಮತ್ತೆ ನಾವು ಮಂಗಳೂರಿಗೆ ಹೋಗಿ ಡಿಮಾರ್ಟಲ್ಲಿ ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಿಕೊಂಡು ಬಂದಿದ್ದೆವು. Buy one get one free ಇರ್ತದೆ. ಸಂಡೇ ಎಲ್ಲ ಹೋದರೆ ಸ್ವಲ್ಪ ಆಫರ್ಸ್ಗಳು ಜಾಸ್ತಿ ಇರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ಇನ್ಶಾ ಅಲ್ಲಾ ನಾಳೆ ಸಿಗೋಣ. ಓಕೆ, ಬಾಯ್.